ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹೊಸ ಚಾನಲ್ ಸಪೋರ್ಟ್ ಮಾಡಿ. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತು, ನಟ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದಿಂದ ಅಮೆರಿಕಕ್ಕೆ ಹೋಗ್ತಾರೆ ಅಂತ. ಸದ್ಯಕ್ಕೆ ಅವರು ಓಡುವಂಥ ದಿನಾಂಕನೂ ಸಹ ಫಿಕ್ಸ್ ಆಗಿದೆ. ಭೈರತಿ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಭೈರತಿ ರಣಗಲ್ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ. ಇನ್ನೂ ಸಹ ಹಲವಾರು ಥಿಯೇಟರ್ಗಳಲ್ಲಿ ಪುಷ್ಪ 2 ಬಂದರೂ ಅಪೋಸಿಟ್ ಆಗಿ ಓಡ್ತಾ ಇರುವಂಥ ಚಿತ್ರ ಭೈರತಿ ರಣಗಲ್ ಅದ್ಭುತವಾಗಿ ಪ್ರದರ್ಶನ ಕಂಡು 50 ಕೋಟಿ ಮೇಲೆ ದಾಟಿದೆ ಅಂತ ಮೂಲಗಳಿಂದ ಮಾಹಿತಿ ಬರ್ತಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ಏನು ಅವರು ಮುಂಚೆಯಿಂದನೂ ಅನಾರೋಗ್ಯ ಇರೋದ್ರಿಂದ ಸಹ ಅವರು ಅದು ನೋಡದೆ ಎಲ್ಲ ಥಿಯೇಟರ್ಗಳಲ್ಲಿ ವಿಸಿಟ್ ಮಾಡಿ ಅಭಿಮಾನಿಗಳಲ್ಲೆಲ್ಲ ಮಾತಾಡ್ಕೊಂಡು ಎಲ್ಲ ಅಭಿಮಾನಿಗಳು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ. ಸದ್ಯಕ್ಕೆ ಈಗ ತಿಳಿಸೋದೇನೆಂದರೆ, ಶಿವರಾಜ್ ಕುಮಾರ್ ಅವರು ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ. ಸರ್ಜರಿ, ಒಂದು ಸಣ್ಣ ಸರ್ಜರಿ ಆಗಬೇಕಂತೆ. ಸರ್ಜರಿಗೆ ಅವರು ಈಗ ಅಮೆರಿಕಕ್ಕೆ ಹೋಗ್ತಾರೆ. ಆ ದಿನಾಂಕನೂ ಸಹ ಫಿಕ್ಸ್ ಆಗಿದೆ. 18ನೇ ತಾರೀಕಂದು ಇವರು ಬೆಂಗಳೂರಿಂದ ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ, ಏನು ಸರ್ಜರಿ ಮಾಡಿಸ್ಕೊಳ್ಳೋಕ್ಕೆ. ಫ್ರೆಂಡ್, 24ನೇ ತಾರೀಕಂದು ಇವರ ಸರ್ಜರಿ ಅಮೆರಿಕದಲ್ಲಿ ಆಸ್ಪತ್ರೆಯಲ್ಲಿ ನಡೆಯಲಿದೆ. ಸದ್ಯಕ್ಕೆ ಹಲವಾರು ಚಿತ್ರಗಳನ್ನು ಪೂರ್ಣಗೊಳಿಸಿದ್ದಾರೆ. ಇವನ್ನು ಏನು ಹೊಸ ಅನೌನ್ಸ್ ಆಗಿರುವಂಥ ಚಿತ್ರ ಒಂದು ಸ್ವಲ್ಪ ಡೇಟ್ ಮುಂದಕ್ಕೆ ಹೋಗುತ್ತೆ ಅಂತಲೂ ಸಹ ಟ್ವಿಟರಲ್ಲಿ ಹೇಳಿದರು. ಸದ್ಯಕ್ಕೆ ಎಲ್ಲ ಈಗ ಅಮೆರಿಕಕ್ಕೆ ಹೋಗ್ತಾರೆ ಅವರು, ಮತ್ತೆ ಸರ್ಜರಿ ಬನ್ನಿ ಬರ್ತಾನೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಹೇಳಬೇಕು ಅಂದರೆ ಏನು, ಶಿವರಾಜ್ ಕುಮಾರ್ ಎಲ್ಲ ಸಂಪೂರ್ಣವಾಗಿ ಶಸ್ತ್ರಚಿಕಿತ್ಸೆ ನಡೆದ ನಂತರ ಅವರು ಮತ್ತೆ ಕೆಲವು ದಿನಗಳ ತಿಂಗಳ ರೆಸ್ಟ್ ತಗೊಂಡು ನಂತರ ಅವರು ಆ ಫಿಲಮ್ಗೆ ಎಂಟ್ರಿ ಕೊಡ್ತೀವಿ ಅಂತ ಸಾಕಷ್ಟು ಸರಿ ತಿಳಿಸಿದ್ದಾರೆ ಅಂತ ಹೇಳ್ತೀನಿ ಫ್ರೆಂಡ್. ಒಟ್ಟಿನಲ್ಲಿ ಈಗ ಅಮೇರಿಕಾಗೆ ಅವರು ಶಸ್ತ್ರಚಿಕಿತ್ಸೆಗೋಸ್ಕರ, ಅಂದರೆ ಸರ್ಜರಿಗೋಸ್ಕರ ಅವರು ಅಮೇರಿಕಾಗೆ 18ನೇ ತಾರೀಕು ಹೋಗ್ತಾ ಇದ್ದಾರೆ. 24ನೇ ತಾರೀಕಂದು ಇವರಿಗೆ ಸರ್ಜರಿ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಅವರ ಆರೋಗ್ಯ ಇನ್ನೂ ಜಾಸ್ತಿ ಆಗಲಿ. ಶಸ್ತ್ರಚಿಕಿತ್ಸೆ ನಂತರ 100 ಸಲ 100 ದಾಟಿ ಇವರ ಆಯುಸ್ಸು ಆರೈಸು ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೀವಿ. ನಮಸ್ಕಾರ.